ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅಕ್ಕ ಮಹಾದೇವಿಯ ಪ್ರಬಂಧವನ್ನು ನಾವು ನೋಡೋಣ. ಅಕ್ಕ ಮಹಾದೇವಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಹುಡುತಡಿಯಲ್ಲಿ ಜನಿಸಿದವರು. ಸುಮತಿ ನಿರ್ಮಲರೆಂಬ ದೈವಭಕ್ತ ದಂಪತಿಗಳ ಮಗಳು. ಕನ್ನಡ ಸಾಹಿತ್ಯದ ಮೊದಲ ಕವಯತ್ರಿ ಮತ್ತು ವಚನಗಾರ್ತಿ. ಕನ್ನಡ ಸಾಹಿತ್ಯದಲ್ಲೇ ಮೊದಲ ಕವಯತ್ರಿಯಾಗಿರುವವರು ಹಾಗೂ ವಚನಗಾರ್ತಿ ಇವರು. 12ನೇ ಶತಮಾನದಲ್ಲಿ ಪ್ರಥಮ ಮಹಿಳೆಯ ಪ್ರತಿನಿಧಿಯಾಗಿ ಅಭಿವ್ಯಕ್ತಿಯಲ್ಲಿ ಪುರುಷ ಸಮಾಜವನ್ನು ಪ್ರತಿಭಟಿಸಿದವಳು. ಸಾಮಾಜಿಕ ಬದಲಾವಣೆಗೆ ಶ್ರಮಿಸಿದವರು. ಚನ್ನಮಲ್ಲಿಕಾರ್ಜುನ ಎಂಬ ಅಂಕಿತದಿಂದ ವಚನಗಳನ್ನು ರಚಿಸಿ ಅಂದಿನ ಜನರ ಗಮನವನ್ನು ಸೆಳೆದವರು. ಮಹಾದೇವಿಯ ಭಕ್ತಿಭಾವ ಶರಣಸತಿ ಲಿಂಗಪತಿ ಸ್ವರೂಪದ್ದು. ಚನ್ನಮಲ್ಲಿಕಾರ್ಜುನನನ್ನೇ ನನ್ನ ಪತಿ ಎಂದು ಭಾವಿಸಿ ನಡೆಸಿದ ಅವಳ ಸಾಧನೆ ಬೆರಗುಂಟು ಮಾಡುವಂಥದ್ದು. ಮಹಾದೇವಿ ಅಲ್ಲಲ್ಲಿ ಸಂಚರಿಸುತ್ತಾ ಕಲ್ಯಾಣದಲ್ಲಿ ಶಿವಶರಣರ ಗೋಷ್ಠಿ ನಡೆಯುತ್ತಿದ್ದ ಅನುಭವ ಮಂಟಪಕ್ಕೆ ಬಂದರು. ಅಲ್ಲಮ ಪ್ರಭುವಿನೊಂದಿಗೆ ಸಂವಾದ ನಡೆಸಿದರು. ಅವರ ನಿರ್ಮಲ ಚಾರಿತ್ರ್ಯವನ್ನು, ಉನ್ನತ ಆಧ್ಯಾತ್ಮಿಕ ಚಿಂತನೆಯನ್ನು ಕಂಡ ಶಿವಶರಣರು ಗೌರವಾದರಗಳನ್ನು ತೋರಿದರು. ವಚನಗಳ ಹೊರತಾಗಿ ತ್ರಿಪದಿಯಲ್ಲಿ ರಚಿತವಾದ ಅವರ ಯೋಗಾಂಗತ್ರಿವಿಧಿ ಎಂಬ ಚಿಕ್ಕ ಕೃತಿಯಿದೆ. ಇದರ 67 ತ್ರಿಪದಿಯಲ್ಲಿ ಅಕ್ಕಮಹಾದೇವಿ ತನ್ನ ಬದುಕಿನ ಕೊನೆಯ ದಿನಗಳನ್ನು ಶ್ರೀಶೈಲದ ಕದಳಿವನದಲ್ಲಿ ಅವರ ಆರಾಧ್ಯ ದೈವವಾದ ಚನ್ನಮಲ್ಲಿಕಾರ್ಜುನರ ಧ್ಯಾನದಲ್ಲಿ ಕಳೆದರು. ನೋಡಿ, ಇಷ್ಟು ಅಕ್ಕ ಮಹಾದೇವಿಯವರ ಒಂದು ಪ್ರಬಂಧ ಇದಾಗಿದೆ. ಈಗ ಕವಿ ಚಕ್ರವರ್ತಿ ಜನ್ನರವರ ಒಂದು ಪುಟ್ಟ ಪ್ರಬಂಧ. ಕನ್ನಡದ ಪ್ರಸಿದ್ಧ ಜೈನ ಕವಿ. 12ನೆಯ ಶತಮಾನದ ಉತ್ತರಾರ್ಧ ಮತ್ತು 13ನೆಯ ಶತಮಾನದ ಪೂರ್ವಾರ್ಧದಲ್ಲಿ ಕೃತಿ ರಚನೆ ಮಾಡಿದವ. ಹಳೆಬೀಡು ಪ್ರಾಂತ್ಯದವರಾದ ಈತರ ತಂದೆ ಸುಮನೋಭಾಣನೆಂಬ ಬಿರುದು ಪಡೆದಿದ್ದ ಶಂಕರ, ತಾಯಿ ಗಂಗಾದೇವಿ, ಹೆಂಡತಿ ಲಕುಮಾದೇರಿ, ಧರ್ಮಗುರು ರಾಮಚಂದ್ರ ದೇವಮುನಿ, ಉಪಾಧ್ಯಾಯ ಇಮ್ಮಡಿ ನಾಗವರ್ಮ. ಹೊಯ್ಸಳ ಬಲ್ಲಾಳನಿಂದ ಈತ ಕವಿಚಕ್ರವರ್ತಿ ಎಂಬ ಬಿರುದನ್ನು ಪಡೆದು ಅನಂತರ ನರಸಿಂಹನಲ್ಲಿ ದಂಡಾಧಿಪತಿಯು ಮಂತ್ರಿಯೂ ಆಗಿದ್ದು, ಒಟ್ಟಿನಲ್ಲಿ ಈತ ಪಂಪನಂತೆ ಬಹುಮುಖ್ಯ ವ್ಯಕ್ತಿತ್ವ ಉಳ್ಳವರಾಗಿದ್ದಾರೆ ಕವಿಚಕ್ರವರ್ತಿ ಜನ್ನರವರು.